ಇಲ್ಲ ಅಫ್ಕೋರ್ಸ್ ಗಿಲ್ಲಿ ಅದು ಎಲ್ರಿಗೂ ಗೊತ್ತಿದೆ ನನಗನ್ಸುತ್ತೆ ಗಿಲ್ಲಿ ಅಶ್ವಿನಿ ಜಾನ್ವಿ ರಕ್ಷಿತಾ ಇವ್ರು ನಾಲ್ಕು ಜನ ಟ್ರೋಲೋ ಏನೋ ನೆಗೆಟಿವ್ ಅವ್ರು ಪಾಸಿಟಿವ್ ತುಂಬ ಸೌಂಡ್ ಮಾಡಿದ್ದೀವಿ ಅಂತ ನನಗನ್ಸುತ್ತೆ ಗಿಲ್ಲಿ ಕ್ರೇಜ್ ಇದೆ ಹೊರಗಡೆ ಪ್ರತಿ ಸಲ ಅಷ್ಟೇ ಬಿಗ್ ಬಾಸ್ ಆದಾಗ ಒಬ್ಬೊಬ್ರನ್ನ ಜನ ತುಂಬ ಇಷ್ಟಪಟ್ಟುಬಿಡ್ತಾರೆ ಡ್ರೋಣ್ ಪ್ರತಾಪ್ ಇರ್ಬೋದು ಅಥವಾ ಜಗದೀಶ್ ಅವ್ರು ಇರ್ಬೋದು ಅವ್ರು ಏಯ್ಟೀನ್ ಡೇಸ್ ಇದ್ದರೂ ಆ ಕ್ರೇಜ್ ಇತ್ತು ಸೊ ಬಿಗ್ ಬಾಸ್ಗೆ ಇರೋ ಕ್ರೇಸು ಬಿಗ್ ಬಾಸ್ ಇಂದ ಅಲ್ಲಿ ಕಂಟೆಸ್ಟೆಂಟಿಗೆ ಸಿಗುವಂತ ಕ್ರೇಜ್ ಇದು ನೆಕ್ಸ್ಟ್ ಸೀಸನ್ ಬಂದಾಗ ಇನ್ನೊಬ್ರು ಕ್ರೇಜ್ ಶುರು ಆಗುತ್ತೆ ಅಂದರೆ ಇದು ರಿಯಾಲಿಟಿ ನಾನು ಪ್ರತಿ ಸಲ ಹೇಳಿದಾಗ ಇದು ಜೆಲಸಿಂದ ಹೇಳ್ತಿದ್ದೀನಿ ಅಂತ ಜನ ಅನ್ಕೋತಾರೆ ಬಟ್ ರಿಯಾಲಿಟಿ ಇದು ನೀವೇ ಯೋಚನೆ ಮಾಡಿ ನೀವು ರಿಯಾಲಿಟಿನ ಆಕ್ಸೆಪ್ಟ್ ಮಾಡಲೇಬೇಕು ಸೊ ಜನ ಇಷ್ಟಪಡ್ತಾ ಇದ್ದಾರೆ ಜನ ಎಂಜಾಯ್ ಮಾಡ್ತಾ ಇದ್ರಲ್ಲ ಅಷ್ಟೇ ಅದೇ ಬೇಕಾಗಿರೋದು ಹಾಂ ಅಂದರೆ ಅಲ್ಲಿ ಇರೋದಕ್ಕೆ ಇಲ್ಲಿ ಕಾಣಿಸ್ತಾ ಇದೆ ಅದು ಒನ್ ಆ್ಯಂಡ್ ಹಾಫ್ ಅವರಲ್ಲಿ ನಾವು ನೋಡೋದೇ ಬೇರೆ ಅಲ್ಲಿ ಟ್ವೆಂಟಿ ಫೋರ್ ಅವರ್ಸ್ ನಮಗೆ ಅದೇ ಕಾಮಿಡಿ ಕೇಳಿ ಕೇಳಿ ಬೋರ್ ಆಗಿರುತ್ತೆ ಇದೀನ ಯಾವಾಗಲೂ ಮಾತಾಡ್ತಿರ್ತಾನೆ ಅಂತ ಬಟ್ ಅದನ್ನು ಒನ್ ಆ್ಯಂಡ್ ಹಾಫ್ ಅವರು ಏನೋ ಕೆಲಸ ಮುಗಿಸಿ ಬಂದು ನೋಡಿದಾಗ ಆ ಕಾಮಿಡಿನ ಜನ ಎಂಜಾಯ್ ಮಾಡ್ತಾರೆ ಅಲ್ಲಿ ಇರಿಟೇಷನು ಆಗುತ್ತೆ ಖುಷಿನೂ ಆಗುತ್ತೆ ಬಟ್ ಅಂದರೆ ತುಂಬ ಗಿಲ್ಲಿ ಹೇಗೆ ಅಂದರೆ ನಮ್ಮನ್ನ ಒಂಥರ ಕೋಪ ಬರೆಸ್